ಮತಧರ್ಮ ಒಂದು ಪ್ರಬಂಧ, ಅಧ್ಯಾಯ ಮೂರು, ವರ್ಗ ಸಂಘರ್ಷ. ಬಹುದೂರ ಕ್ರಮಿಸಿರುವ ಮಾನವ ಸಮಾಜದ ವಿಕಾಸಗತಿಯಲ್ಲಿ ನಾವು ಮೂರು ಮುಖ್ಯ ಘಟ್ಟಗಳನ್ನು ಗುರುತಿಸಬಹುದು. ಇವು ಉತ್ಪಾದನಾ ವಿಧಾನದಲ್ಲಿ ಉಂಟಾಗಿರುವ ಪ್ರಗತಿಯ ಮೂರು ಮಜಲುಗಳಿಗೆ ಸಮಾಧಿಯಾಗುತ್ತವೆ. ಅವು ಯಾವುವೆಂದರೆ ಸಮಾಜ ವರ್ಗೀಕರಣದ ಪೂರ್ವದಲ್ಲಿನ ಸಮಾಜ, ವರ್ಗೀಕೃತ ಸಮಾಜ, ಭಾವಿಯುಗದ ವರ್ಗರಹಿತ ಸ್ಥಿತಿ. ಮೊದಲನೆಯ ಮಜಲಿನ ಸಮಾಜವನ್ನು ಆದಿಯುಗದ ಕಮ್ಯುನಿಸಂ ಎನ್ನಬಹುದು. ಈ ಘಟ್ಟದಲ್ಲಿ ಉತ್ಪಾದನೆಯು ಎಷ್ಟು ಕನಿಷ್ಠ ಮಟ್ಟದಲ್ಲಿತ್ತೆಂದರೆ ಒಟ್ಟು ಸಮುದಾಯದ ಸದಸ್ಯರೆಲ್ಲರೂ ಒಟ್ಟಾಗಿ ಸೇರಿ ದುಡಿಯುವುದು ಅತ್ಯಗತ್ಯವಾಗಿತ್ತು. ದುಡಿಮೆ ಸಮಷ್ಟಿ ಸ್ವರೂಪದ್ದಾಗಿದ್ದುದರಿಂದ ಭೂಮಿಯ ಮತ್ತು ಸಮಗ್ರ ಉತ್ಪಾದನೆಯ ಒಡೆತನವು ಸಾಮುದಾಯಿಕವಾಗಿತ್ತು. ಜೀವನಾಧಾರವನ್ನು ಕನಿಷ್ಠ ಮಟ್ಟದಲ್ಲಾದರೂ ಉಳಿಸಿಕೊಳ್ಳಬೇಕಾಗಿದ್ದುದರಿಂದ ಸಮಗ್ರ ಸಮಾಜದ ಸಕಲ ಸದಸ್ಯರೂ ಗರಿಷ್ಠ ಪ್ರಮಾಣದಲ್ಲಿ ದುಡಿಯುವುದರಲ್ಲಿ ಮಗ್ನರಾಗಿರುತ್ತಿದ್ದರು. ಉತ್ಪಾದನೆಯಲ್ಲಿ ಹೆಚ್ಚೇನೂ ಮಿಗುತ್ತಿರಲಿಲ್ಲ. ಒಬ್ಬ ವ್ಯಕ್ತಿ ಇನ್ನೊಬ್ಬನ ದುಡಿಮೆಯ ಮೇಲೆ ಬದುಕುವುದು ಸಾಧ್ಯವಿರಲಿಲ್ಲ. ಹೀಗಾಗಿ ವೈಯಕ್ತಿಕ ಶ್ರೇಷ್ಠತೆಗೆ ಸಿಕ್ಕುತ್ತಿದ್ದ ಪುರಸ್ಕಾರವನ್ನುಳಿದು ಬೇರೆ ಯಾವ ಆರ್ಥಿಕ ಸಾಮಾಜಿಕ ಅಸಮತೆಗಳು ಎಂಬುದು ಇರಲಿಲ್ಲ. ಉತ್ಪಾದನೆಯ ವಿಧಾನಗಳು ಪ್ರಸ್ತುತಕ್ಕೆ ಸಾಕಾಗಿ ಮಿಗುವಷ್ಟು ಉಳಿತಾಯ ಮಾಡುವ ಸ್ಥಿತಿಗೆ ಬೆಳೆದಾಗ ಬೇರೆ ಬೇರೆ ತಂಡಗಳು ಬೇರೆ ಬೇರೆ ಕಸುಬುಗಳಲ್ಲಿ ವಿಶೇಷ ಪ್ರಾವೀಣ್ಯ ಪಡೆಯಲು ಸಾಧ್ಯವಾಯಿತು. ಅವರಿಗೆ ಆಹಾರ ಒದಗಿಸುವ ಕೆಲಸವನ್ನು ಸಮಾಜದ ಉಳಿದ ಸದಸ್ಯರು ವಹಿಸಿಕೊಂಡರು. ಇದನ್ನು ದುಡಿಮೆಯ ವಿಂಗಡಣೆ ಎನ್ನುತ್ತೇವೆ. ಈ ತೆರನಾದ ಕೆಲಸದ ಹಂಚಿಕೆ ವ್ಯವಸ್ಥೆಗೊಂಡಾಗ ಉತ್ಪಾದನೆಯ ರೀತಿ ವಿಧಾನಗಳು ಇನ್ನೂ ಹೆಚ್ಚು ಉತ್ತಮಗೊಳ್ಳುತ್ತಾ ಹೋಗಿ ಗುಣಾತ್ಮಕವಾಗಿ ಹೊಸದೊಂದು ರೀತಿಯ ಕೆಲಸದ ಹಂಚಿಕೆ ರೂಪುಗೊಂಡಿತು. ವಸ್ತುತಃ ಉತ್ಪಾದನೆಯ ಕೆಲಸದಲ್ಲಿ ತೊಡಗಿದವರು ಹಾಗೂ ಉತ್ಪಾದನೆಯನ್ನು ವ್ಯವಸ್ಥೆಗೊಳಿಸುವವರು ಬೇರೆ ಬೇರೆಯಾದರು. ಹೀಗೆ ಉತ್ಪಾದನೆಯನ್ನು ವ್ಯವಸ್ಥೆಗೊಳಿಸುವವರಲ್ಲಿ ಸಮಾಜದ ಮುತ್ಸದ್ದಿಗಳು ಅಥವಾ ಪುರೋಹಿತರುಗಳು ಮತ್ತು ಭೂ ವ್ಯವಸಾಯವನ್ನು ಉತ್ತಮಪಡಿಸಲು ಅಗತ್ಯವಾದ ಖಗೋಳ ವಿಜ್ಞಾನ, ಗಣಿತಶಾಸ್ತ್ರಗಳಲ್ಲಿ ಆದಿಪ್ರವರ್ತಕರು ಎನಿಸಿಕೊಂಡವರು ಇರುತ್ತಿದ್ದರು. ವಿಶಿಷ್ಟ ರೀತಿಯ ಅವರ ಕೆಲಸಗಳಿಂದಾಗಿ ಅವರನ್ನು ಹೆಚ್ಚಿನ ಅಧಿಕಾರ ಸ್ಥಾನದಲ್ಲಿ ಇಡುವಂತಾಯಿತು. ಕಾಲಕ್ರಮೇಣ ಹೀಗೆ ಉತ್ಪಾದನಾ ಸಾಧನಗಳನ್ನು ತಮ್ಮ ಸುಪರ್ದಿನಲ್ಲಿ ಇರಿಸಿಕೊಂಡಿದ್ದವರು ತಾವೇ ಅವುಗಳ ಮಾಲೀಕರಾಗಿ ಪರಿವರ್ತನೆಗೊಂಡರು. ತತ್ಫಲವಾಗಿ ಸಮಾಜವು ದುಡಿಯುವ ವರ್ಗ ಹಾಗೂ ಆಳುವ ವರ್ಗವೆಂದು ಎರಡು ಭಾಗವಾಗಿ ಒಡೆಯಿತು. ಇದರಿಂದ ನಾವು ವರ್ಗೀಕೃತ ಸಮಾಜದ ಉದಯಕ್ಕೆ ಉತ್ಪಾದನೆಯ ವಿಧಾನದಲ್ಲಾದ ಪ್ರಗತಿಯೇ ಕಾರಣವೆಂಬುದನ್ನು ತಿಳಿಯಬಹುದು. ವರ್ಗೀಕೃತ ಸಮಾಜದ ಬದಲಾವಣೆಗಳ ನಾನಾ ಘಟ್ಟಗಳಿಗೂ ಈ ಮಾತು ಅನ್ವಯಿಸುತ್ತದೆ. ಮುಖ್ಯವಾಗಿ ಬಂಡವಾಳಶಾಹಿ ವ್ಯವಸ್ಥೆಯು ದುಡಿಮೆಯ ಉತ್ಪಾದನಾ ಶಕ್ತಿಯನ್ನು ಎಷ್ಟು ಮಟ್ಟಿಗೆ ಹೆಚ್ಚಿಸಿದೆಯೆಂದರೆ ಉತ್ಪಾದನಾ ಶಕ್ತಿಗಳ ಮುಂದಿನ ಪ್ರಗತಿಗೆ ಅದು ಕಂಟಕವಾಗುತ್ತಿದೆ. ಆದ್ದರಿಂದಲೇ ಸಮೃದ್ಧಿಯ ನಡುವೆ ದಾರಿದ್ರ್ಯ ಎಂಬ ವಿರೋಧಾಭಾಸದ ಮಾತು ಈಗ ಚಲಾವಣೆಗೆ ಬಂದಿದೆ. ಏಕಸ್ವಾಮ್ಯದ ಮೂಲಕ ಬಂಡವಾಳಶಾಹಿ ವರ್ಗವನ್ನು ನಿಯಂತ್ರಿಸುವ ಕೆಲವರು ತಮ್ಮ ಲಾಭದ ದರವನ್ನು ಹೆಚ್ಚಿಸಿಕೊಳ್ಳಲು ಒಂದು ಕಡೆ ಉತ್ಪಾದನಾ ಶಕ್ತಿಗಳನ್ನು ಮಿತಿಮೀರಿ ಹೆಚ್ಚಿಸುತ್ತಾ, ಇನ್ನೊಂದೆಡೆ ದುಡಿಯುವ ಬಹುಸಂಖ್ಯಾತ ಕಾರ್ಮಿಕರ, ರೈತರ ಜೀವನ ಮಟ್ಟವನ್ನು ಮೇಲೇರದಂತೆ ತುಳಿದು ತಡೆಗಟ್ಟುತ್ತಾ ಹೋಗುತ್ತಾರೆ. ಇದರ ಫಲವಾಗಿ ಮಾನವ ಕೋಟಿಯಲ್ಲಿ ಬಹುಸಂಖ್ಯೆಯಲ್ಲಿರುವ ಕಾರ್ಮಿಕರಿಗೆ, ರೈತರುಗಳಿಗೆ ತಾವು ಉತ್ಪಾದಿಸುವ ವಸ್ತುಗಳನ್ನು ತಾವೇ ಕೊಳ್ಳುವ ಶಕ್ತಿ ಇಲ್ಲದಂತಾಗುತ್ತದೆ. ಈ ಪರಿಸ್ಥಿತಿಯಿಂದಾಗಿ ಮುಷ್ಕರಗಳು, ಲಾಕೌಟ್ಗಳು, ಆರ್ಥಿಕ ಮುಗ್ಗಟ್ಟು, ಯುದ್ಧಗಳು, ದಂಗೆ, ಕ್ರಾಂತಿಗಳು ಸಂಭವಿಸುತ್ತವೆ. ಈ ಘರ್ಷಣೆಗಳಿಗೆ ಇರುವುದು ಒಂದೇ ಪರಿಹಾರ, ಅದು ಸಮಾಜವಾದಿ ಕ್ರಾಂತಿ. ದುಡಿಯುವ ವರ್ಗ ಆಡಳಿತದ ಅಧಿಕಾರವನ್ನು ತನ್ನ ಕೈಗೆ ತೆಗೆದುಕೊಂಡು ಕೇವಲ ಖಾಸಗಿ ಲಾಭದ ಉದ್ದೇಶವುಳ್ಳ ಬಂಡವಾಳಶಾಹಿ ಉತ್ಪಾದನಾ ವ್ಯವಸ್ಥೆಯನ್ನು ತೊಡೆದು ಹಾಕುವಂತಾಗಬೇಕು. ಅದರ ಸ್ಥಾನದಲ್ಲಿ ಸರ್ವಜನ ಹಿತಕ್ಕೋಸ್ಕರ ಸಮಾಜ ಸಾಮ್ಯವಾದದ ರೀತಿಯಲ್ಲಿ, ಅಂದರೆ ಸೋಷಿಯಲಿಸ್ಟ್ ರೀತಿಯಲ್ಲಿ ಉತ್ಪಾದನೆಯ ವ್ಯವಸ್ಥೆಯನ್ನು ನಿಯೋಜಿಸಬೇಕು. ಹಾಗೆ ನಡೆದಾಗ ಅದರ ಫಲಿತಾಂಶ ಸೋವಿಯತ್ ರಷ್ಯಾದ ಇತಿಹಾಸವನ್ನು ಗಮನಿಸಿದಾಗ ತಿಳಿದು ಬರುವಂತೆ ಉತ್ಪಾದನೆ ಹೆಚ್ಚುತ್ತದೆ.
ಆರ್ಥಿಕ ಕುಸಿತ ಮುಂತಾದ ವೈಪರೀತ್ಯಗಳು ನಿವಾರಣೆಯಾಗುತ್ತವೆ. ಸಂಪೂರ್ಣವಾದ ಯೋಜನೆಯನ್ನು ಆಧರಿಸಿದ ಆರ್ಥಿಕ ವ್ಯವಸ್ಥೆ ರೂಪುಗೊಂಡು ಜನಸಾಮಾನ್ಯರ ಜೀವನ ಮಟ್ಟ ನಿರಂತರವಾಗಿ ಹೆಚ್ಚುತ್ತಾ ಹೋಗುತ್ತದೆ. ಮನುಷ್ಯ ಮನುಷ್ಯರ ನಡುವಣ ಶೋಷಣೆಯನ್ನು ನಿಲ್ಲಿಸಿದಾಗ ಘರ್ಷಣೆಗಳು ಉದ್ಭವಿಸದಂತೆ ಮಾಡಬಹುದು. ಆಗ ಹೊಸ ಕಮ್ಯುನಿಸಂಗೆ ಅಗತ್ಯವಾದ ಭವಿಷ್ಯದ ವರ್ಗರಹಿತ ಸಮಾಜವನ್ನು ಸ್ಥಾಪಿಸಬಹುದು. ಕಮ್ಯುನಿಸ್ಟರಾದ ನಾವು ವರ್ಗದ್ವೇಷವನ್ನು ಪ್ರಚೋದಿಸುತ್ತೇವೆ ಎಂಬ ಆಪಾದನೆ ನಮ್ಮ ಮೇಲಿದೆ. ಎಲ್ಲ ವಿಧದ ಶೋಷಣೆಯನ್ನು, ದಮನಕಾರಿ ಕೃತ್ಯಗಳನ್ನು ಹಾಗೂ ಭೌತಿಕ ಮತ್ತು ಮಾನಸಿಕ ಅಧೋಗತಿಗೆ ಕಾರಣವಾಗುವ ಎಲ್ಲ ಸನ್ನಿವೇಶಗಳನ್ನು ನಾವು ವಿರೋಧಿಸುತ್ತೇವೆ ಎಂಬುದು ನಿಜ. ಬಂಡವಾಳಶಾಹಿಯಡಿ ಇವೆಲ್ಲ ಜರುಗುತ್ತಿವೆ. ಅದೊಂದು ಕೆಡುಕಾದ್ದರಿಂದ ನಾವು ಅದನ್ನು ದ್ವೇಷಿಸುತ್ತೇವೆ. ದುಡಿಯುವ ಜನರು ವರ್ಗ ಸಂಘರ್ಷದ ಮೂಲಕ ತಮ್ಮ ಪೀಡಕರನ್ನು ಉಚ್ಚಾಟಿಸಿದಾಗ ಮಾತ್ರವೇ ವರ್ಗ ಸಂಘರ್ಷವು ಕೊನೆಗೊಳ್ಳಬಹುದು. ದ್ವೇಷವನ್ನು ಪ್ರಚೋದಿಸುವವರು ಕಮ್ಯುನಿಸ್ಟರಲ್ಲ. ಹಾಗಿದ್ದಿದ್ದರೆ ಅಂತಹ ಪ್ರಚೋದನೆ ಮಾಡಿದವರಲ್ಲಿ ನಾವೇ ಮೊದಲಿಗರಲ್ಲ. ಕ್ರಿಸ್ತಪೂರ್ವ ಎಂಟನೆಯ ಶತಮಾನದಲ್ಲಿದ್ದ ಏಮಾಸ್ ಎಂಬ ಒಬ್ಬ ಪ್ರವಾದಿ ತನ್ನ the book of Amos ಎಂಬ ಕೃತಿಯಲ್ಲಿ ಈ ರೀತಿ ಹೇಳಿದ್ದಾನೆ. ಓ, ಇಲ್ಲಿ ಕೇಳಿ, ನಿರ್ಗತಿಕರನ್ನು ಕಬಳಿಸಿ ಈ ಭೂಮಿಯ ಮೇಲಣ ದರಿದ್ರರು ಸೋತು ಕ್ಷೀಣವಾಗುವಂತೆ ಮಾಡುತ್ತಿರುವ ನಿಮ್ಮ ಹಾರೈಕೆ ಇದು. ಕತ್ತಲು ಕಳೆದು ನಾವು ಕೂಡಿಟ್ಟ ಕಾಳು ಧಾನ್ಯಗಳನ್ನು ಮಾರಾಟ ಮಾಡುವಂತಾಗಬಾರದೇ? ವಿಶ್ರಾಂತಿ ರಜೆ ಬಂದರೆ ನಾವು ಮುಚ್ಚಿಟ್ಟ ದವಸ ಧಾನ್ಯ ಹೊರತೆಗೆಯಬಹುದು. ಸುಳ್ಳು ಸೇರಿನಲ್ಲಿ ಅಳೆದು ಅಪಾರ ಹಣ ಗಿಟ್ಟಿಸಬಹುದಲ್ಲ. ಬಡಬಗ್ಗರ ಮುಂದೆ ಬೆಳ್ಳಿ ನಾಣ್ಯ ಎಸೆದು ಅವರನ್ನು ಕೊಂಡುಕೊಳ್ಳಬಹುದು. ಬರಿಗಾಲಿನ ನಿರ್ಗತಿಕರನ್ನು ಅಗ್ಗವಾಗಿ ದೋಚಬಹುದು. ದವಸ ಧಾನ್ಯದ ಹೊಟ್ಟನ್ನು ಅವರಿಗೆ ಮಾರಿ ಹಣ ಗಳಿಸಬಹುದು. ಭಗವಂತ ಘನತೆವೆತ್ತ ನಮ್ಮ ಪೂರ್ವಿಕ ಜೇಕಬ್ಬರ ಮೇಲೆ ಆಣೆಯಿಟ್ಟು ಹೊಗಳಿದ್ದಾನೆ. ನಾನೆಂದಿಗೂ ಅವರ ಮಹತ್ಕಾರ್ಯಗಳನ್ನು ಮರೆಯೆನು.
ಇತಿಹಾಸದಲ್ಲಿ ಮೊಟ್ಟ ಮೊದಲನೆಯ ಸಲ ದುಡಿಯುವ ಜನರ ಕೋಪದ ಧ್ವನಿಯನ್ನು ಏಮಾಸ್ ಪ್ರವಾದಿ ವ್ಯಕ್ತಪಡಿಸುವ ಮಾತುಗಳು ಇವು. ಬಡವರ ಒಡಲ ಸಂಕಟವನ್ನೆತ್ತಿ ಹೇಳಿದ ಏಮಾಸನಂತೆ ನಾವೂ ಸಹ ಎಲ್ಲ ಬಗೆಯ ಶೋಷಣೆ, ದಬ್ಬಾಳಿಕೆ, ಭೌತಿಕ ಹಾಗೂ ಪಾರಮಾರ್ಥಿಕ ಅವನತಿ ಮುಂತಾದ ಎಲ್ಲ ದುರವಸ್ಥೆಗಳನ್ನು ದ್ವೇಷಿಸುತ್ತೇವೆ. ಅವು ಕೆಡುಕುಗಳು. ಆದ್ದರಿಂದ ನಾವು ಅದನ್ನು ಕಂಡು ಹೇಸುತ್ತೇವೆ. ಕಾರ್ಮಿಕರು ಸಿಡಿದೆದ್ದು ಹೋರಾಡಿ ತಮ್ಮ ಪೀಡಕರನ್ನು ಅಧಿಕಾರದಿಂದ ಕೆಳಗೆ ಉರುಳಿಸಿದಾಗ ಮಾತ್ರ ವರ್ಗ ಸಂಘರ್ಷವನ್ನು ಕೊನೆಗಾಣಿಸಿದಂತಾಗುತ್ತದೆ. ಅದನ್ನು ಬಿಟ್ಟು ಈಗ ದರೋಡೆಕೋರ ಮತ್ತು ದರೋಡೆಯಾದ ಹತಭಾಗ್ಯರ ನಡುವೆ ನಿಂತು ಭ್ರಾತೃಪ್ರೇಮ ಎಂದೆಲ್ಲ ಪ್ರವಚನ ನೀಡುವುದು ಕಪಟಾಚಾರವೇ ಹೊರತು ಮಾನವ ಪ್ರೇಮವಲ್ಲ. ಡಿಗರ್ಸ್ ಚಳವಳಿಯ ಮುಖಂಡ ಜೆರಾರ್ಡ್ ವಿನ್ಸ್ಟಾಲಿ ಮೂರು ನಾಲ್ಕು ಶತಮಾನಗಳ ಹಿಂದೆ ಸರ್ರಿ ಪ್ರದೇಶದ ಸೈಂಟ್ ಜಾರ್ಜ್ ಬೆಟ್ಟದ ಮೇಲೆ ಮೊಟ್ಟ ಮೊದಲ ಬಾರಿ ಕಮ್ಯುನಿಸಂ ಬಾವುಟ ಹಾರಿಸಿದಾಗ ಆಡಿದ ಮಾತುಗಳಿವು. ಖಾಸಗಿ ಆಸ್ತಿ ಎಂಬುದು ಈ ಪ್ರಪಂಚವನ್ನು ವಿವಿಧ ಪಕ್ಷಗಳಾಗಿ ಒಡೆಯುತ್ತದೆ. ಎಲ್ಲ ಯುದ್ಧಗಳಿಗೂ, ಎಲ್ಲೆಡೆಯ ವಿವಾದ ರಕ್ತಪಾತಗಳಿಗೂ ಮೂಲವಾಗುತ್ತದೆ. ಈ ಲೋಕವೆಂಬುದು ಸರ್ವರಿಗೂ ಎಟುಕುವಂತಹ ಭಾಗ್ಯದ ಖಜಾನೆಯಾದಾಗ ಅದು ಆಗಿಯೇ ತೀರುತ್ತದೆ. ಆಗ ಎಲ್ಲ ದೇಶಗಳಲ್ಲಿನ ಈ ರಾಗದ್ವೇಷಗಳು ಕೊನೆಗಾಣುತ್ತವೆ.